ಮುಸ್ಲಿಂ ಸಮುದಾಯದ ಓಟು ಪಡೆದುಕೊಂಡು ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರದ ಸಹಿತ ಸರ್ಕಾರಗಳು ಕೂಡ ಅದನ್ನು ಗಮನದಲ್ಲಿರಿಸಿಕೊಂಡು ಕೆಲಸ ನಿರ್ವಹಿಸದೇ ಇದ್ದರೆ ಕಾಲ ಬಂದಾಗ ಸಮುದಾಯಕ್ಕೆ ಉತ್ತರ ಕೊಡಲಿಕ್ಕೆ ತಿಳಿದಿದೆ, ಸಮುದಾಯ ಆ ಉತ್ತರವನ್ನು ಕೊಡಲಿದೆ ಎನ್ನುವುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ವಕ್ಫ್ ಎನ್ನುವಂತಹ ಸೊತ್ತು ಅದು ಮುಸ್ಲಿಂ ಸಮುದಾಯದ ಪೂರ್ವಜರಾದಂತಹ ಜನರು, ಅದು ಮೊಘಲ್ ಸಾಮ್ರಾಜ್ಯದಿಂದ ಹಿಡಿದು ಈ ಕಾಲದವರೆಗೆ ನಮ್ಮ ಪೂರ್ವಜರು ಪಾರತ್ರಿಕವಾದ ಅವರ ಜೀವನದ ಮೋಕ್ಷ ಬಯಸಿಕೊಂಡು ಅಲ್ಲಾಹನ ಹೆಸರಿನಲ್ಲಿ, ಸೃಷ್ಟಿಕರ್ತನಾದ ಅಲ್ಲಾಹನ ಹೆಸರಿನಲ್ಲಿ ಅವರು ಸಮುದಾಯದ ಸಮುದ್ಧಾರಣೆಗೆ ಬೇಕಾಗಿ ವಕ್ಫ್ ಮಾಡಿದಂತಹ ಭೂಮಿಯಾಗಿದೆ ಹೊರತು ಯಾರ ಅಪ್ಪನ ಆಸ್ತಿಯೂ ಅಲ್ಲ, ಯಾರ ಔದಾರ್ಯವೂ ಕೂಡ ಅಲ್ಲ. ಆದುದರಿಂದಲೇ ಅದು ಮುಸ್ಲಿಂ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಬೇಕಾಗಿ ವಹಿಸಲ್ಪಡಬೇಕಾದಂತಹ ವಕ್ಫ್ ಆಸ್ತಿಯಾಗಿದೆ. ಆ ಆಸ್ತಿ ಯಾವ ಸರ್ಕಾರವೂ ಕೂಡ ಈವರೆಗೆ ಮುಸ್ಲಿಂ ಸಮುದಾಯಕ್ಕೆ ವಕ್ಫಿನ ಆಸ್ತಿಯಾಗಿ ನೀಡಲ್ಪಡಲಿಲ್ಲ. ಕೆಲವೊಮ್ಮೆ ವಕ್ಫಿನ ಆಸ್ತಿ ಸರ್ಕಾರದ ಅಧೀನದಲ್ಲಿದೆ, ಸರ್ಕಾರದ ಸ್ವಾಯತ್ತತೆಯಲ್ಲಿದೆ. ಅದೆಷ್ಟೋ ಲಕ್ಷಾಂತರ ಲಕ್ಷಾಂತರ ಎಕರೆ ಭೂಮಿಗಳು ಕೂಡ ಇವತ್ತು ಸರ್ಕಾರದ ಸ್ವಾಧೀನದಲ್ಲಿದೆ. ಅದೆಲ್ಲವೂ ಕೂಡ ಮುಸ್ಲಿಂ ಸಮುದಾಯ ಅದೆಲ್ಲವನ್ನು ಕೂಡ ಸಹಿಸಿಕೊಂಡೇ ಈ ದೇಶದ ಅಭಿವೃದ್ಧಿಗೆ ಬೇಕಾಗಿ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು, ಅದೇ ರೀತಿಯಲ್ಲಿರುವಂತಹ ಇಲ್ಲಿನ ಪ್ರವಾಸೋದ್ಯಮಕ್ಕೆ ಅನುಕೂಲವಾಗುವಂತಹ ಸ್ಥಳಗಳು, ಅವೆಲ್ಲವನ್ನು ಕೂಡ ಸಹಿಸಿಕೊಂಡು ಯಾವುದನ್ನು ಕೂಡ ತಗಾದೆ ತೆಗೆಯದೆ ಶ್ರಮಿಸಿಕೊಂಡೇ ಈ ಮುಸ್ಲಿಂ ಸಮುದಾಯ ಮುಂದುವರಿದಿದೆ. ಇಲ್ಲಿ ವಕ್ಫನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ ವಕ್ಫ್ ಯಾರ ಆಸ್ತಿಯೂ ಅಲ್ಲ, ವಕ್ಫ್ ಮಂಡಳಿಯ ಆಸ್ತಿಯೂ ಕೂಡ ಅಲ್ಲ, ವಕ್ಫ್ ಎನ್ನುವಂಥದ್ದು ಮುತವಲ್ಲಿಯ ಆಸ್ತಿಯೂ ಕೂಡ ಅಲ್ಲ, ವಕ್ಫ್ ಆಸ್ತಿ ಅಲ್ಲಾಹನದ್ದು. ಅದನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ ಸಂವಿಧಾನಬದ್ಧವಾಗಿ ಕೆಲವೊಂದು ಮಂಡಳಿಗಳನ್ನು, ಕೆಲವೊಂದು ವ್ಯವಸ್ಥೆಯನ್ನು ಇಲ್ಲಿ ಸರ್ಕಾರ ಕಾಲಾಕಾಲಕ್ಕೆ ನಿರ್ವಹಿಸಿದೆ. 1913ರಲ್ಲಾಗಿತ್ತು ಈ ವಿಚಾರದಲ್ಲಿ ಮೊದಲ ಕಾನೂನು ಬರುವಂಥದ್ದು. ಅನಂತರ ಅದೇ ಕಾನೂನನ್ನು 1923ರಲ್ಲಿ ಸಣ್ಣ ಮಟ್ಟದ ತಿದ್ದುಪಡಿಯ ಜೊತೆಗೆ ಪ್ರಾಬಲ್ಯಕ್ಕೆ ತರಲಾಯಿತು. ಅನಂತರ 1956ರಲ್ಲಿ, 59ರಲ್ಲಿ, 69ರಲ್ಲಿ, 72ರಲ್ಲಿ, 84ರಲ್ಲಿ ತಿದ್ದುಪಡಿಯ ಜೊತೆಗೆ ಇಲ್ಲಿ ಸಂವಿಧಾನಾತ್ಮಕವಾಗಿಯೇ ವಕ್ಫಿನ ಸೊತ್ತಿನ ಸಂರಕ್ಷಣೆಗೆ, ನಿರ್ವಹಣೆಗೆ ಬೇಕಾದ ಕಾನೂನು ತರಲಾಗಿದೆ. 1995ರಲ್ಲಾಗಿದೆ ವಕ್ಫ್ ಆಕ್ಟ್ ದೊಡ್ಡ ಮಟ್ಟಿನ ತಿದ್ದುಪಡಿಯ ಜೊತೆಗೆ ಒಂದು ಪೂರ್ಣ ಸ್ವರೂಪದಲ್ಲಿ ಈ ದೇಶದಲ್ಲಿ ಜಾರಿಗೆ ಬರುವಂಥದ್ದು. ಅದನ್ನು 2013ರಲ್ಲಿ ಸಣ್ಣ ಮಟ್ಟಿನ ತಿದ್ದುಪಡಿಯನ್ನು ಕೂಡ ನಡೆಸಲಾಗಿದೆ. 1995ರ ಈ ವಕ್ಫ್ ಆಕ್ಟ್ ಈ ದೇಶದ ವಕ್ಫಿನ ಸ್ವತ್ತುಗಳ ಸಂರಕ್ಷಣೆಗೆ ಪೂರಕವಾಗಿದೆ ಮತ್ತು ಅದು ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿತ್ತು. ಅದನ್ನು ಸಂಪೂರ್ಣವಾಗಿ ತಿದ್ದುಪಡಿಗೊಳಿಸುವ ಮೂಲಕ ಈ ವಕ್ಫ್ ಅನ್ನುವಂತಹ ವ್ಯವಸ್ಥೆ ಧಾರ್ಮಿಕ ಸ್ವರೂಪದಿಂದ, ನನ್ನ ಮಾತನ್ನು ಸರಿಯಾಗಿ ಕೇಳಿಕೊಳ್ಬೇಕು, ಈ ತಿದ್ದುಪಡಿಯ ಮೂಲಕ ಬರುವಂತಹ ದೊಡ್ಡ ದೊಡ್ಡ ರೀತಿಯ ಅಪಾಯ ಯಾವುದು ಅಂತ ಕೇಳಿದರೆ, ವಕ್ಫ್ ಎನ್ನುವುದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಆಚರಣೆಯ ನಂಬಿಕೆಯ ಭಾಗ.
ಆ ಧಾರ್ಮಿಕವಾದ ಸ್ವರೂಪದಲ್ಲಿರುವ ವಕ್ಫನ್ನು ಈ ತಿದ್ದುಪಡಿಯ ಮೂಲಕ ಸಂಪೂರ್ಣವಾಗಿ ಧಾರ್ಮಿಕ ಸ್ವರೂಪದಿಂದ ತೆಗೆದುಹಾಕಿ ಅದನ್ನು ಸಾಮಾನ್ಯೀಕರಣಗೊಳಿಸಿಕೊಂಡು ಕಾಲ ಕಳೆದ ನಂತರ ಈ ವಕ್ಫ್ ಎನ್ನುವಂತಹ ಪದವೇ ಈ ದೇಶದಲ್ಲಿ ಉಳಿಯದ ರೀತಿಯಲ್ಲಿ ಮಾಡುವ ಷಡ್ಯಂತ್ರವಾಗಿದೆ ಇದರ ಹಿಂದಿರುವಂತಹ ಷಡ್ಯಂತ್ರ. ಇದನ್ನು ಗೌರವವಾಗಿ ಮುಸ್ಲಿಂ ಸಮುದಾಯದ ಪ್ರತಿಯೊಂದು ನಾಯಕರು ಕೂಡ, ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಓಟು ಪಡೆದುಕೊಂಡು ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರದ ಸಹಿತ ಸರ್ಕಾರಗಳು ಕೂಡ ಅದನ್ನು ಗಮನದಲ್ಲಿರಿಸಿಕೊಂಡು ಕೆಲಸ ನಿರ್ವಹಿಸದೇ ಇದ್ದರೆ ಕಾಲ ಬಂದಾಗ ಸಮುದಾಯಕ್ಕೆ ಉತ್ತರ ಕೊಡಲಿಕ್ಕೆ ತಿಳಿದಿದೆ, ಸಮುದಾಯ ಆ ಉತ್ತರವನ್ನು ಕೊಡಲಿದೆ ಎನ್ನುವುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಗೌರವನೀಯ ಅಜೀಜ್ ದಾರಿಮಿ ಉಸ್ತಾದ್ರವರು ತಿಳಿಸಿದಂತೆ ಈ ವಕ್ಫ್ ಉಮ್ಮೀದ್ ಎನ್ನುವಂತಹ ಹೆಸರನ್ನು ನೀಡಲಾಗಿದೆ. ಉಮ್ಮೀದ್ ಅಂತ ಹೇಳಿದ್ರೆ ಉರ್ದುವಿನಲ್ಲಿ ನಿರೀಕ್ಷೆ ಎನ್ನುವಂತಹ ಅರ್ಥ. ಈ ಉಮ್ಮೀದ್ ಎನ್ನುವಂತಹ ಸುಂದರವಾದ ಟೈಟಲ್ ಅನ್ನು ಕೊಟ್ಟುಕೊಂಡು ವಿಷದ ಬಾಟಲಿಗೆ ಸುಂದರವಾದ ಟೈಟಲ್ ಕೊಟ್ಟು ಅದಕ್ಕೆ ಒಳ್ಳೆಯ ಲೇಬಲ್ ಅಂಟಿಸಿಕೊಂಡು ಮುಸ್ಲಿಂ ಸಮುದಾಯದ ಮುಂದೆ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಬೇಕಾಗಿ ಅದರೊಳಗೆ ವಿಷ ತುಂಬಿಸಿಕೊಂಡು ನಿಮ್ಮ ಕೈಗೆ ನೀಡ್ತಾ ಇದ್ದಾರೆ. ಅದನ್ನು ತೆಗೆದುಕೊಳ್ಬೇಕು, ಅದನ್ನು ತಿರುಗಿ ಬಿಸಾಡಬೇಕು. ಚಿಂತಿಸಬೇಕಾದವರು, ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾದದ್ದು ಮುಸ್ಲಿಂ ಸಮುದಾಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. 1995ರ ವಕ್ಫ್ ಆಕ್ಟಿನ ಪ್ರಕಾರ 104ನೇ ವಿಧಿಯ ಪ್ರಕಾರ ಅಮುಸ್ಲಿಮರಿಗೂ ಕೂಡ ಇಲ್ಲಿ ಸೊತ್ತನ್ನು ವಕ್ಫ್ ಮಾಡುವಂತಹ ಅವಕಾಶವಿತ್ತು. ಅದು ಈ ದೇಶದ ಕೂಡಿ ಬಾಳುವಿಕೆಯ ಒಂದು ಸಂಕೇತವಾಗಿತ್ತು. ಮುಸ್ಲಿಂ ಸಮುದಾಯಕ್ಕೂ ಮುಸ್ಲಿಂ ಸಮುದಾಯದವರು ಕೂಡ ದೇವಸ್ಥಾನಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ, ವಿದ್ಯಾಲಯಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ. ಅದು ಈ ದೇಶದ ಪರಂಪರೆ. ಆದರೆ ಇವತ್ತಿನ ಈ ತಿದ್ದುಪಡಿಯ ಮೂಲಕ ಕೇಂದ್ರ ಸರ್ಕಾರ ದೇಶದ ಜೊತೆಗೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯದವರಿಗೂ ಕೂಡ ತಮ್ಮ ಸೊತ್ತನ್ನು ವಕ್ಫ್ ಮಾಡಬೇಕಾದರೆ 5 ವರ್ಷದ ಮುಸ್ಲಿಂ ಆಚರಣೆಯ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ. ಅದು ಗೌರವಾನ್ವಿತ ಅಜೀಜ್ ದಾರಿಮಿ ಉಸ್ತಾದ್ರವರು ಹೇಳಿದಂತೆ.